ನಮಸ್ಕಾರ, ವಿಶ್ವಾಸ ನ್ಯೂಸಿಗೆ ನಿಮ್ಮೆಲ್ಲರ ಸ್ವಾಗತ. ನಿಮ್ಮ ವಿಶ್ವಾಸವೇ ನಮ್ಮ ಗುರಿ.
ನಿಮ್ಮ ಯೋಗ್ಯತೆ ಇದೆಯಾ ನಮ್ಮ ಮಕ್ಕ ಮದೀನ ಬಗ್ಗೆ ಮಾತಾಡೋಕ್ಕೆ? ಹೇಳ್ತಾರೆ ಮಾಧ್ಯಮದವ್ರಿಗೆ, ಮಕ್ಕ ಮದೀನಾಗೆ ಹೋದರೆ ಸ್ವರ್ಗ ಸಿಕ್ಬಿಡುತ್ತಾ, ಬಡತನ ಹೋಗ್ಬಿಡುತ್ತಾ? ಈ ಪ್ರಶ್ನೆ ಮಾಡೋ ಧೈರ್ಯ ಅವ್ರಿಗಿದೆಯಾ ಅಂತ. ಅವ್ರಿಗೆ ಆ ಪ್ರಶ್ನೆ ಮಾಡೋ ಧೈರ್ಯ ಇದೆಯೋ ಇಲ್ಲೋ ಅದಕ್ಕೂ ನಿಮಗೂ ಸಂಬಂಧ ಇಲ್ಲ. ಅಷ್ಟು ದೊಡ್ಡ ಪವಿತ್ರವಾದ ಸ್ಥಳದ ಬಗ್ಗೆ ಮಾತಾಡೋಕ್ಕೆ ನಿಮಗೆಷ್ಟು ಧೈರ್ಯ? ನಿಮ್ಮ ಯೋಗ್ಯತೆ ಇದೆಯಾ ನಮ್ಮ ಮಕ್ಕ ಮದೀನ ಬಗ್ಗೆ ಮಾತಾಡೋಕ್ಕೆ? ಅದೇನೋ ಹೇಳ್ತಾರೆ, ಯಾವುದೋ ವಿಷಯದಲ್ಲಿ ಯಾವುದೋ ವಿಷಯ ಮಾತಾಡೋದು, ಅವ್ರೆತ್ತಿರೋ ಸುದ್ದಿ ಏನೋ ನೀವೆತ್ತಿರೋ ಸುದ್ದಿ ಏನೋ, ಅದಕ್ಕೂ ಇದಕ್ಕೂ ದೂರ ದೂರಕ್ಕೂ ಸಂಬಂಧ ಇಲ್ಲ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತುಹು. ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಅಫ್ರೀನ್ ಖಾನ್, ಸಾಮಾಜಿಕ ಹೋರಾಟಗಾರ್ತಿ. ಮತ್ತೊಮ್ಮೆ ವಿಡಿಯೋ ಮುಖಾಂತರ ನಿಮ್ಮೆಲ್ಲರ ಮುಂದೆ ಮಾತನಾಡಲು ಬಂದಿದ್ದೀನಿ. ವಿಪಕ್ಷ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅಮಿತ್ ಶಾ ಅವರ ವಿರುದ್ಧವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಅದು ಎಷ್ಟರ ಮಟ್ಟಕ್ಕೆ ಸರಿ ಇದೆಯೋ ತಪ್ಪಿದೆಯೋ ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಇದರೆಲ್ಲ ಮಧ್ಯದಲ್ಲಿ ಕೆಲವರು ನಾಯಕರಿದ್ದಾರೆ, ಮುಸ್ಲಿಂ ಸಮಾಜದ ಬಗ್ಗೆ, ಮುಸಲ್ಮಾನರ ಬಗ್ಗೆ ಮಾತಾಡಿಲ್ಲ ಅಂದರೆ ಪಾಪ ಅವ್ರಿಗೆ ತಿಂದಿರೋ ಅನ್ನ ಜೀರ್ಣನೇ ಆಗಲ್ಲ. ಆ ಥರನೇ ಒಬ್ಬರು ಪರಿಷತ್ ಸದಸ್ಯರದು ಪರಿಸ್ಥಿತಿ ಆಗಿದೆ. ರವಿಕುಮಾರ್ ಅವರು ಇವತ್ತು ಮಾಧ್ಯಮದ ಮುಂದೆ ಬಂದು ಹೇಳ್ತಾರೆ ಮಾಧ್ಯಮದವ್ರಿಗೆ, ಮಕ್ಕ ಮದೀನಾಗೆ ಹೋದರೆ ಸ್ವರ್ಗ ಸಿಕ್ಬಿಡುತ್ತಾ, ಬಡತನ ಹೋಗ್ಬಿಡುತ್ತಾ? ಈ ಪ್ರಶ್ನೆ ಮಾಡೋ ಧೈರ್ಯ ಅವ್ರಿಗಿದೆಯಾ ಅಂತ. ಅವ್ರಿಗೆ ಆ ಪ್ರಶ್ನೆ ಮಾಡೋ ಧೈರ್ಯ ಇದೆಯೋ ಇಲ್ಲೋ ಅದಕ್ಕೂ ನಿಮಗೂ ಸಂಬಂಧ ಇಲ್ಲ. ಅಷ್ಟು ದೊಡ್ಡ ಪವಿತ್ರವಾದ ಸ್ಥಳದ ಬಗ್ಗೆ ಮಾತಾಡೋಕ್ಕೆ ನಿಮಗೆಷ್ಟು ಧೈರ್ಯ? ನಿಮ್ಮ ಯೋಗ್ಯತೆ ಇದೆಯಾ ನಮ್ಮ ಮಕ್ಕ ಮದೀನ ಬಗ್ಗೆ ಮಾತಾಡೋಕ್ಕೆ? ಅದೇನೋ ಹೇಳ್ತಾರೆ, ಯಾವುದೋ ವಿಷಯದಲ್ಲಿ ಯಾವುದೋ ವಿಷಯ ಮಾತಾಡೋದು, ಅವ್ರೆತ್ತಿರೋ ಸುದ್ದಿ ಏನೋ ನೀವೆತ್ತಿರೋ ಸುದ್ದಿ ಏನೋ, ಅದಕ್ಕೂ ಇದಕ್ಕೂ ದೂರ ದೂರಕ್ಕೂ ಸಂಬಂಧ ಇಲ್ಲ. ಯಾಕೆ ನೀವು ಅದೇ ಅವ್ರಿಗೆ ಬೇರೆ ಪ್ರಶ್ನೆ ಮಾಡಬೇಕಾಗಿತ್ತು? ಬೇರೆ ಧರ್ಮದವ್ರದ್ದು ಯಾವ್ದು ಇದ್ದಿದೆಯೋ ಅದಕ್ಕೆ ಸಂಬಂಧಪಟ್ಟಿರೋ ಸ್ಥಳದ ಬಗ್ಗೆ ಮಾತಾಡಿ ಅಂತ ಪ್ರಶ್ನೆ ಮಾಡಿ ಅಂತ ಕೇಳಬೇಕಾಗಿತ್ತು. ಅದನ್ನು ಬಿಟ್ಟು ಬಿಟ್ಟಿಯಲ್ಲಿ ಸಿಕ್ಕಿದ್ದಾರೆ ಮುಸಲ್ಮಾನರು, ಬಿಟ್ಟಿಯಲ್ಲಿ ಸಿಕ್ಕಿದ್ದಾರೆ ಮುಸಲ್ಮಾನ್ ಸಮಾಜದವರು, ಅದಕ್ಕೆ ಅದ್ರ ಬಗ್ಗೆ ಮಾತಾಡಲೇಬೇಕು. ಇಲ್ಲಾಂದರೆ ಪಾಪ ನಿಮಗೆ ಆ ತಿಂದಿರೋ ಅನ್ನ ಜೀರ್ಣ ಆಗಲ್ಲ ಅಂತ ಹೇಳ್ದಲ್ಲ, ಆ ಥರ ಪರಿಸ್ಥಿತಿ ನಿಮಗೆ, ಡೈಜೆಷನ್ ಆಗಲ್ಲ, ಕ್ಲಿಯರ್ ಇರಲ್ಲ ನಿಮಗೆ. ಆ ಥರನೇ ರೀಸೆಂಟ್ ಒಂದು ಸ್ವಾಮೀಜಿಗಳು ಮಠದಲ್ಲಿ ಹೋಗಿ ಏನಿರೋದೋ ಮಠದ ಕಾರ್ಯಕ್ರಮ ನೋಡಿದಿರಾ, ಎಲ್ಲೋ ಒಂದು ಕಾರ್ಯಕ್ರಮ ನಡೀತೆ ಕೋಲಾಪುರದಲ್ಲಿ. ಅಲ್ಲ ಸ್ವಾಮೀಜಿ ಹೇಳ್ತಾರೆ, ಮುಸಲ್ಮಾನರಿಗೆ ಅವ್ರ ಜಾತಿ ಬಗ್ಗೆ ಅವ್ರಿಗೇನು ಸ್ವಲ್ಪನೂ ಬುದ್ಧಿ ಇಲ್ಲ, ಅವರು ಪಕ್ಕ ಮುಸ್ಲಿಮ್ಸ್ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ ಒಂದು, ಲಾ ಇಲಾಹ ಇಲ್ಲಲ್ಲ ಅಂದರೆ ಅಲ್ಲ ಒಬ್ಬನೇ. ಆದರೆ ಯಾಕೆ ಇವ್ರು ಹೋಗ್ಬಿಟ್ಟು ದರ್ಗಾದಲ್ಲಿ ತಲೆ ಬಗ್ಗಿಸ್ತಾರೆ ಅಂತ ಹೇಳ್ತಾರೆ. ಸ್ವಾಮೀಜಿಗಳೇ, ನಾನು ನಿಮ್ಗೊಂದು ಪ್ರಶ್ನೆ ಮಾಡ್ತೀನಿ. ನೀವು ಸತ್ರೆ, ನಾನು ಸತ್ರೆ, ಡೈರೆಕ್ಟ್ ಹೋಗಿ ನಾನು ಖಬ್ರಸ್ತಾನಲ್ಲಿ ನಾನು ಮಲ್ಕೊಳ್ಳಲ್ಲ. ನೀವು ಸತ್ರೆ ಡೈರೆಕ್ಟ್ ನಿಮ್ಮನ್ನ ಎತ್ಕೊಂಡೋಗಿ ಸ್ಮಶಾನದಲ್ಲಿ ಊಣಲ್ಲ ಅಥವಾ ನಿಮ್ಮನ್ನ ಸುಡಲ್ಲ. ನಾಲ್ಕು ಜನ ಬೇಕು. ಆ ನಾಲ್ಕು ಜನ ಇದ್ರೇನೆ ಹೆಗ್ಲ ಮೇಲೆ ಹೊತ್ಕೊಂಡೋಗಿ ನಿಮ್ಮನ್ನ ಊಣಕ್ಕೂ ನಿಮ್ಮನ್ನ ಸುಡಕ್ಕೆ, ಇಲ್ಲ ನನಗೆ ಕರ್ಕೊಂಡೋಗಿ ಊಣಕ್ಕೆ ಆಗೋದು, ಇಲ್ಲಾಂದ್ರೆ ಆಗಲ್ಲ. ಅದೇ ಪರಿಸ್ಥಿತಿ. ದರ್ಗಾಗಳಿಗೆ ಹೋಗ್ತಾರಂತೇಳಿದ್ರೆ ಡೈರೆಕ್ಟ್ ಅಲ್ಲ ಹತ್ರ ಏನು ಅಲ್ಲ ನೀನು ಹಂಗೆ ಹಿಂಗೆ ಅಂತ ಹೇಳಲ್ಲ ಅಂತ ಹೇಳ್ಬಿಟ್ಟು ಅವ್ರವ್ರಿಗೆ ಇರೋ ದೊಡ್ಡ ಒಂದು ಗೌರವಕ್ಕೆ ಹೋಗ್ತಾರೆ. ಅಲ್ಲಿ ಗೌರವಕ್ಕೆ ಹೋಗಿ ಅಲ್ಲಿ ಹೋಗ್ಬಿಟ್ಟು ದೊಡ್ಡವರು ಅವರು ಅವ್ರ ಹತ್ರ ಹೋಗಿ ಒಂದು ಆಶೀರ್ವಾದನ ಪಡ್ಕೊಂಡು ಬರ್ತಾರೆ ಅಷ್ಟೇ ಹೊರತು ನೀವೇ ಅಲ್ಲ ಅಂತ ಯಾರೂ ಹೇಳಿಲ್ಲ. ಅದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ದರ್ಗಾಗೆ ಏನಕ್ಕೆ ಹೋಗ್ತಾರಂತ, ಯಾವುದೋ ಇದರಲ್ಲಿ ವಕ್ಫ್ ತಗೊಂಡು ಬರ್ತೀರಾ. ಯಾಕೆ ನಿಮಗೆಲ್ಲ ಸ್ವಾಮೀಜಿಗಳೇ, ನಿಮಗೆ ಮಠದಲ್ಲಿ ಏನಿದ್ದೋ ಕೆಲಸ ಅದನ್ನ ನೋಡಿ, ಅದನ್ನ ಬಿಟ್ಟು ನೀವು ಯಾವುದೋ ಪರಿಸ್ಥಿತಿಯಲ್ಲಿ ಯಾವುದೋ ವಿಷಯ ಮಾತಾಡೋದು, ನಿಮಗೆಲ್ಲ ಏನಾಗಿದೆಯೋ ಅದಂತೂ ಒಂದು ಅರ್ಥ ಆಗಲ್ಲ. ನಾನು ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಆದರೆ ನನಗೆ ಏನಕ್ಕೆ ಇಷ್ಟಿಷ್ಟು ಮಾತಿಗೆಲ್ಲ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ. ಆದರೆ ಇವತ್ತು ಈ ಸದಸ್ಯರಿಗೆ ಕೊಟ್ಟಿದ್ದಾರಲ್ಲ ಹೇಳಿಕೆ ಮಾಧ್ಯಮದ ಮುಂದೆ ಬಂದು, ಅದಕ್ಕೋಸ್ಕರ ಸ್ವಲ್ಪ ಹೇಳ್ಬಿಡೋಣ ಅವ್ರಿಗಂತ ಬಂದಿದ್ದೀನಿ ಅಷ್ಟೇ.
ನಿರಂತರ ಸುದ್ದಿಗಾಗಿ ವಿಶ್ವಾಸ ಕನ್ನಡ ನ್ಯೂಸಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.